ಪ್ರತಿದಿನ ದೇವರ ವಾಕ್ಯ.
ಯೋನನು ಒಂದನೇ ಅಧ್ಯಾಯ ಒಂದನೆಯ ವಾಕ್ಯ. ಯೆಹೋವನು ಅಮಿತ್ತೈಯ ಮಗನಾದ ಯೋನನಿಗೆ, ನೀನೆದ್ದು ಆ ದೊಡ್ಡ ಪಟ್ಟಣವಾದ ನಿನವೆಗೆ ಹೋಗಿ ಗಟ್ಟಿಯಾಗಿ ಕೂಗುತ್ತಾ ಅದನ್ನು ಖಂಡಿಸು, ಅದರ ನಿವಾಸಿಗಳ ದುಷ್ಟತನವು ನನ್ನ ಸನ್ನಿಧಿಗೆ ಮುಟ್ಟಿದೆ ಎಂದು ಅಪ್ಪಣೆ ಮಾಡಿದನು. ಈ ವಾಕ್ಯದಲ್ಲಿ ಯೋನನು ನಿನವೆಗೆ ಹೋಗಬೇಕೆಂಬುದಾಗಿ ದೇವರಿಂದ ಅಪ್ಪಣೆಯನ್ನು ಪಡೆದ ನಂತರ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಯೋನನಿಗೆ, ನೀನೆದ್ದು ಆ ದೊಡ್ಡ ಪಟ್ಟಣವಾದ ನಿನವೆಗೆ ಹೋಗಿ ಗಟ್ಟಿಯಾಗಿ ಕೂಗುತ್ತಾ ಅದನ್ನು ಖಂಡಿಸು, ಅದರ ನಿವಾಸಿಗಳ ದುಷ್ಟತನವು ನನ್ನ ಸನ್ನಿಧಿಗೆ ಮುಟ್ಟಿದೆ ಎಂಬುದಾಗಿ ಅಪ್ಪಣೆ ಕೊಡುತ್ತಾ ಇದ್ದಾರೆ. ಆದರೆ ಯೋನನಾದರೂ ನಿನವೆಗೆ ಹೋಗುವುದಕ್ಕೆ ಮನಸ್ಸಿಲ್ಲದೆ ತಾರ್ಷಿಸಿಗೆ ಹೋಗುವಂತೆ ಹಡಗನ್ನು ಹತ್ತಿದನು. ಆ ಪ್ರಯಾಣದಲ್ಲಿ ಸಮುದ್ರ ಅಲ್ಲೋಲ ಕಲ್ಲೋಲವಾಗಿ ಕೊನೆಗೆ ಆ ಪ್ರಯಾಣಿಕರು ಯೋನನನ್ನು ತೆಗೆದು ಸಮುದ್ರದಲ್ಲಿ ಬೀಸಾಡುವಂತೆ, ಹಾಗೆ ದೇವರು ಅಪ್ಪಣೆ ಕೊಟ್ಟಂತ ಒಂದು ದೊಡ್ಡ ಮೀನು ಬಂದು ಯೋನನನ್ನು ನುಂಗಿಬಿಡುವಂತೆ ಕಾರ್ಯಗಳು ನಡೆದವು. ಮೂರು ದಿವಸಗಳ ಕಾಲ ಯೋನನು ಆ ಮೀನಿನ ಹೊಟ್ಟೆಯೊಳಗೆ ಇದ್ದುಕೊಂಡು ದೇವರ ಬಳಿ ಪ್ರಾರ್ಥನೆಯನ್ನು ಮಾಡಿದನು. ನಂತರ ನಿನವೆ ಪಟ್ಟಣಕ್ಕೆ ಹೋಗಿ ದೇವರ ಅಪ್ಪಣೆಯ ಮೇರೆಗೆ ಆ ಜನರನ್ನ ಎಚ್ಚರಿಸುವಂತ ಕಾರ್ಯಗಳನ್ನು ಮಾಡಿದನು. ಆ ಜನರು ಕೂಡ ಮನ ತಿರುಗಿ ತಮ್ಮ ಪಾಪಗಳನ್ನು ಬಿಟ್ಟು ದೇವರ ಕಡೆಗೆ ತಿರುಗಿಕೊಂಡರು. ಅಂದ್ರೆ ಇಲ್ಲಿ ಗಮನಿಸುವಂತ ಸಮಯದಲ್ಲಿ ದೇವರು ಯೋನನನ್ನು ಹುಡುಕಿಕೊಂಡು ಬಂದು ಅವನಿಗೆ ನಿನವೆ ವಿಷಯವಾಗಿ ಪ್ರವಾದನೆಯನ್ನ ಹೇಳುವಂತೆ, ಆ ಜನರನ್ನ ಎಚ್ಚರಿಸುವಂತೆ, ಖಂಡಿಸುವಂತೆ ಅಪ್ಪಣೆಯನ್ನ ಕೊಡುತ್ತಾ ಇದ್ದಾರೆ. ಈ ಅಪ್ಪಣೆ ಹೊಂದುವುದಕ್ಕೆ ಮುಂಚೆ ಯೋನನು ಎಲ್ಲಿದ್ದ, ಏನು ಮಾಡುತ್ತಾ ಇದ್ದ, ಇದ್ಯಾವುದು ಕೂಡ ಅಷ್ಟು ಪ್ರಾಮುಖ್ಯವಲ್ಲ. ಆದರೆ ದೇವರ ಅಪ್ಪಣೆಯನ್ನು ಹೊಂದಿದ ಮೇಲೆ ಯೋನನು ಇಟ್ಟಂತ ಒಂದೊಂದು ಹೆಜ್ಜೆ ಕೂಡ, ಅವನ ಹೃದಯದ ಯೋಚನೆಗಳು ಕೂಡ ಈ ವಾಕ್ಯಗಳಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಅಂದರೆ ದೇವರ ಅಪ್ಪಣೆಯನ್ನು ಹೊಂದಿದ ಮೇಲೆ ದೇವರ ವ್ಯಕ್ತಿಯ ಎಲ್ಲ ಕಾರ್ಯಗಳನ್ನು, ಎಲ್ಲ ಯೋಚನೆಗಳನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ಒಂದನ್ನೂ ಕೂಡ ಬಿಡದೆ ಎಲ್ಲವನ್ನೂ ಕೂಡ ತಕ್ಕಡಿಯಲ್ಲಿ ಹಾಕಿ ತೂಗುತ್ತಾರೆ. ಆದ್ದರಿಂದ ಒಂದು ವಿಷಯದ ಕುರಿತಾಗಿ ದೇವರ ಅಪ್ಪಣೆಯನ್ನು ಹೊಂದಿದ ಮೇಲೆ ಅದರಲ್ಲಿ ಬಹಳ ಜಾಗರೂಕತೆಯಿಂದ, ಎಚ್ಚರಿಕೆಯಿಂದ ಜೀವಿಸಿ ಆ ಕಾರ್ಯವನ್ನು ದೇವರು ಹೇಳಿದಂತೆಯೇ ನೆರವೇರಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಇಲ್ಲವಾದರೆ ಕೆಲವೊಮ್ಮೆ ದೇವರ ಕೋಪಕ್ಕೂ ದಂಡನೆಗೂ ಕೂಡ ಅದು ಆಹ್ವಾನವಾಗಿ ಬಿಡುತ್ತದೆ. ಅರಸನಾಗಿದ್ದಂಥ ಸೌಲನ್ನ ನೋಡುವಾಗ ದೇವರವನಿಗೆ ಅಪ್ಪಣೆ ಕೊಟ್ಟ ನಂತರ ಅವನು ಅವಿಧೇಯನಾದಂಥ ನಿಮಿತ್ತವಾಗಿಯೇ ದೇವರವನ ಮೇಲೆ ಬಹಳವಾಗಿ ಕೋಪಗೊಂಡು ಅವನ ಸಿಂಹಾಸನವನ್ನೇ ಅವನಿಂದ ಕಿತ್ತುಕೊಂಡು ಬಿಟ್ಟರು. ಅದೇ ಸಮಯದಲ್ಲಿ ದಾವೀದನನ್ನು ನೋಡುವಾಗ ದೇವರವನ ವಿಷಯವಾಗಿ ಸಾಕ್ಷಿ ಕೊಡುತ್ತಾರೆ, ದಾವೀದನು ನನ್ನ ಇಷ್ಟವನ್ನೆಲ್ಲ ನೆರವೇರಿಸುತ್ತಾನೆ ಎಂಬುದಾಗಿ. ಅಂದರೆ ದೇವರು ಹೇಳಿದ್ದನ್ನ ಹೇಳಿದ ಹಾಗೆ ಮಾಡುವಂಥ ಜನರನ್ನೇ ದೇವರು ಎದುರು ನೋಡುತ್ತಾ ಇರುವಂಥದ್ದು, ಅಂಥವರಲ್ಲಿಯೇ ಸಂತೋಷ ಪಡುವಂಥದ್ದು. ಆದ್ದರಿಂದ ದೇವರಿಂದ ಅಪ್ಪಣೆಯನ್ನು ಹೊಂದಿರುವಂಥ ನಾವುಗಳು ಈ ದಿವಸಗಳಲ್ಲಿ ಎಚ್ಚರಿಕೆಯಿಂದ, ಜಾಗರೂಕತೆಯಿಂದ, ಪೂರ್ಣ ವಿಧೇಯತೆಯಿಂದ, ಆಸಕ್ತಿಯಿಂದ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತವನ್ನು ಪರೀಕ್ಷಿಸಿಕೊಳ್ಳಿ. ದೇವರು ಅಪ್ಪಣೆ ಕೊಟ್ಟ ಮೇಲೆ ನಿಮ್ಮ ಜೀವಿತ ಯಾವ ಕಡೆಗೆ ಹೋಗುತ್ತಾ ಇದೆ? ನಿನವೆ ಕಡೆಗೆ ಹೋಗುತ್ತಾ ಇದೆಯಲ್ಲ, ತಾಶಿಸಿನ ಕಡೆಗೆ ಹೋಗುತ್ತಾ ಇದೆಯಾ? ದೇವರು ಬಯಸುವಂಥ ಕಾರ್ಯಗಳನ್ನು ಮಾಡುತ್ತಾ ಇದ್ದೀರಾ, ಇಲ್ಲ ದೇವರು ಬಯಸದೇ ಇರುವಂಥ, ದೇವರು ಹೇಳದೇ ಇರುವಂಥ ಕಾರ್ಯಗಳಲ್ಲಿ ಒಳಗಾಗಿ ಕಾಲಹರಣ ಮಾಡುತ್ತಾ ಇದ್ದೀರಾ? ಇವುಗಳನ್ನು ಎಚ್ಚರಿಕೆಯಿಂದ ಗಮನಿಸಿ ದೇವರು ಹೇಳಿದ್ದಕ್ಕೆ ನಿಮ್ಮ ಪೂರ್ಣ ಆಸಕ್ತಿಯನ್ನು, ಪೂರ್ಣ ವಿಧೇಯತೆಯನ್ನು ತೋರ್ಪಡಿಸುವುದಾದರೆ ದೇವರು ನಿಶ್ಚಯವಾಗಿ ನಿಮ್ಮಲ್ಲಿ ಸಂತೋಷ ಪಡುತ್ತಾರೆ, ಮಹತ್ ಕಾರ್ಯಗಳನ್ನು ಮಾಡುತ್ತಾರೆ, ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸುತ್ತಾರೆ. ಆದ್ದರಿಂದ ದೇವರಿಂದ ಅಪ್ಪಣೆಯನ್ನು ಹೊಂದಿದ ಮೇಲೆ ದೇವರು ನಮ್ಮ ವಿಷಯಗಳನ್ನು, ನಮ್ಮ ಕಾರ್ಯಗಳನ್ನು, ಯೋಚನೆಗಳನ್ನು ಕೂಡ ಬಹಳ ಸೂಕ್ಷ್ಮವಾಗಿ ಗಮನಿಸುತ್ತಾರೆ ಎಂಬುದನ್ನು ತಿಳಿದು ಆತನ ಹೃದಯಕ್ಕೆ ಸಂತೋಷವನ್ನುಂಟು ಮಾಡುವಂಥ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನೀನು ಯೋನನಿಗೆ ಅಪ್ಪಣೆ ಕೊಟ್ಟ ನಂತರವೂ ಕೂಡ ಅಪ್ಪ ಅವನು ಅಸಡ್ಡೆ ಮಾಡಿ ತನ್ನ ಇಷ್ಟಾನುಸಾರವಾಗಿ ಜೀವಿತವನ್ನು ನಡೆಸುವುದಕ್ಕೆ ಮುಂದಾದಂಥ ಸಮಯದಲ್ಲಿ ನೀನಾದರೂ ಅವನ ಜೀವಿತದಲ್ಲಿ ಅನೇಕ ತಡೆಗಳನ್ನು, ಅನೇಕ ವಕ್ರತೆಗಳನ್ನು ಉಂಟು ಮಾಡಿ ನಿನ್ನ ಉದ್ದೇಶವನ್ನು ನೆರವೇರಿಸುವಂತೆ ಕಾರ್ಯಗಳನ್ನು ಮಾಡಿದಂತೆ ಈ ದಿವಸಗಳಲ್ಲಿ ಕರ್ತನೆ ನಿನ್ನ ಅಪ್ಪಣೆಯನ್ನು ಹೊಂದಿದ ನಂತರ ನಾವು ತೋರುವಂಥ ಅವಿಧೇಯತೆಗಳು ನಮ್ಮ ಜೀವಿತದಲ್ಲಿ ಕರ್ತನೆ ನಿನ್ನ ದಂಡನೆಗಳಿಗೆ, ನಿನ್ನ ತಡೆಗಳಿಗೆ ಅಪ್ಪ ಅದು ಆಹ್ವಾನವಾಗುತ್ತದೆ ಎಂಬುದನ್ನು ತಿಳಿದು ಎಚ್ಚರಿಕೆಯಿಂದ ನಡೆಯುತ್ತಾ ನಿನಗೆ ಪೂರ್ಣ ವಿಧೇಯರಾಗಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು ಕರ್ತನೆ. ಎಲ್ಲ ಅವಿಧೇಯತೆಗಳು, ಭಯ, ಚಂಚಲತೆಗಳು ನೀಗಿ ಹೋಗಲಿ. ಸೈತಾನ ತರುವಂಥ ಎಲ್ಲ ಮರವುಗಳು ಕೂಡ ನೀಗಿ ಹೋಗಲಿ. ಪರಿಪೂರ್ಣವಾಗಿ ಜೀವಿತಗಳು ಅಪ್ಪ ನಿನ್ನಲ್ಲಿ ದೃಢಗೊಂಡು ನಿನ್ನ ಉದ್ದೇಶವನ್ನು ನೆರವೇರಿಸುವಂತೆ ಮುಂದೆ ಸಾಗಲಿ. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ, ಬಲಪಡಿಸು ರಾಜ, ಸಾಮರ್ಥ್ಯಗಳನ್ನು ಅನುಗ್ರಹಿಸು. ನಿನ್ನ ಮಕ್ಕಳು ನಿನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ಪರಿಪೂರ್ಣತೆಯಲ್ಲಿ ಜೀವಿಸಲಿ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.